ಕೊಡೋದಾದ್ರೆ ಪೂರ್ತಿ ಕೊಡಿ, ಇಲ್ಲಾಂದ್ರೆ ಕೊಡ್ಲೇಬೇಡಿ. ಒಂದೂರಲ್ಲಿ ಶಾಲೆಯಲ್ಲಿ ಹುಡುಗ ಹುಡುಗಿ ಫ್ರೆಂಡ್ ಆಗಿರ್ತಾರೆ. ಒಂದಿನ ಪಾರ್ಕಲ್ಲಿ ಆಟ ಆಡ್ಲಿಕ್ಕೋಸ್ಕರ ಇಬ್ಬರು ಸಿಗ್ತಾರೆ. ಬರುವಾಗ ಹುಡುಗ ಒಂದು ಕವರ್ನಲ್ಲಿ ಬೆಣಚುಗಲ್ಲುಗಳನ್ನ ತಂದಿರ್ತಾನೆ. ಅದು ತುಂಬಾ ಸುಂದರವಾಗಿರುತ್ತೆ. ಹಾಗೆ ಹುಡುಗಿ ಕೂಡ ಒಂದು ಕವರ್ ಪೂರ್ತಿ ಸಿಹಿ ತಿಂಡಿಗಳನ್ನ ತಂದಿರ್ತಾಳೆ. ಆದ್ರೆ ಇವರಿಬ್ಬರಿಗೂ ಪರಸ್ಪರ ತಮ್ಮ ಕವರ್ನಲ್ಲಿರುವಂತ ವಸ್ತುವನ್ನ ಬಿಟ್ಟು ಫ್ರೆಂಡ್ ತಂದಿರೋ ಕವರ್ನಲ್ಲಿರೋ ವಸ್ತುಗಳು ತುಂಬಾ ಇಷ್ಟ ಆಗತ್ತೆ. ಹುಡುಗನಿಗೆ ಸಿಹಿ ತಿಂಡಿ ಮೇಲೆ, ಹುಡುಗಿಗೆ ಬೆಣಚುಗಲ್ಲಿನ ಮೇಲೆ. ಹುಡುಗ ಹುಡುಗಿ ಹತ್ರ ಕೇಳ್ತಾನೆ, ನೋಡು, ನೀನ್ ಆ ಸ್ವೀಟ್ಗಳನ್ನೆಲ್ಲ ನನಗ್ ಕೊಟ್ರೆ ಈ ಬೆಣಚುಗಲ್ಲುಗಳನ್ನೆಲ್ಲ ನಾನ್ ನಿನಗ್ ಕೊಡ್ತೇನೆ ಅಂತ. ಹುಡುಗಿಗೂ ಅದೇ ಬೇಕಿತ್ತು. ಸೊ ಹುಡುಗನ ಮಾತನ್ನ ಒಪ್ಪಿ ಪೂರ್ತಿ ತಿಂಡಿಗಳನ್ನ ಹುಡುಗಿ ಅವನ ಕೈಗೆ ಕೊಡ್ತಾಳೆ. ಆದ್ರೆ ಹುಡುಗ ಅವನ್ ತುಂಬಾ ಕಿಲಾಡಿ. ಅವನಿಗಿಷ್ಟವಾದ ಒಂದು ಸುಂದರವಾದ ದೊಡ್ಡ ಬೆಣಚುಗಲ್ಲನ್ನ ಅವನಲ್ಲೇ ಬಚ್ಚಿಟ್ಟುಕೊಂಡು ಉಳಿದದ್ದನ್ನೆಲ್ಲ ಅವಳಿಗೆ ಕೊಡ್ತಾನೆ. ಇಬ್ರು ಖುಷಿಯಿಂದ ಅವರವರ ಮನೆಗೆ ವಾಪಸ್ ಹೋಗ್ತಾರೆ. ಪ್ರಾರಂಭದಲ್ಲಿ ಹುಡುಗ ತಾನು ಗೆದ್ದೆ, ತಾನು ಬುದ್ಧಿವಂತ, ಅವಳನ್ನ ಯಾಮಾರಿಸ್ಬಿಟ್ಟೆ ಅಂತ ಖುಷಿಲಿ ಮನೆಗೆ ಹೋಗ್ತಾನೆ. ಆ ದಿನ ರಾತ್ರಿ ಹುಡುಗಿ ನೆಮ್ಮದಿಯಿಂದ ನಿದ್ರೆ ಮಾಡ್ತಾಳೆ. ಆದ್ರೆ ಹುಡುಗನಿಗೆ ನಿದ್ರೆನೇ ಬರಲಿಲ್ಲ. ಯಾಕೆ? ಯಾಕಂದ್ರೆ ತಾನು ಮಾಡ್ದಾಗೆ ಅವಳು ಕೂಡ ಯಾವುದಾದ್ರೂ ಒಂದು ಒಳ್ಳೆ ಸಿಹಿ ತಿಂಡಿಯನ್ನ ಬಚ್ಚಿಟ್ಟು ಉಳಿದದ್ದನ್ನ ಮಾತ್ರ ನನಗೆ ಕೊಟ್ಲಾ ಅನ್ನೋ ಅನುಮಾನ ಅವನಿಗೆ ಕಾಡ್ಲಿಕ್ಕೆ ಶುರುವಾಗುತ್ತೆ. ಅವಳು ನನಗೆ ಮೋಸ ಮಾಡಿರ್ಬೋದಾ ಅನ್ನೋ ಡೌಟ್ನಲ್ಲೇ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಚಡಪಡಿಸ್ತಾನೆ. ಸೊ ಈ ಕಥೆಯಿಂದ ನಿಮಗೇನ್ ತಿಳಿಯಿತು? ಸೊ ಬಿಸ್ನೆಸ್ಸಲ್ಲೂ ಹಾಗೆ ಅಲ್ವಾ? ಅವ್ರಿಗೆ ಗೊತ್ತಾಗದಾಗೆ ನಾನು ಏನಾದ್ರೂ ಮಾಡಿ ಮೋಸ ಮಾಡಿ ಲಾಭ ಮಾಡ್ಬಿಡ್ತೀನಿ, ಶ್ರೀಮಂತನಾಗ್ತೀನಿ ಅಂದ್ಕೊಳ್ತಾರೆ. ಆದ್ರೆ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನ ನೆಮ್ಮದಿಯಾಗಿರ್ಲಿಕ್ಕೆ ಬಿಡುತ್ತಾ? ತಿಳಿದವರು ಹೇಳ್ತಾರೆ, ಪ್ರಾಮಾಣಿಕತೆ ಇಲ್ಲದೆ ಯಾವುದೇ ಬಿಸ್ನೆಸ್ ಮ್ಯಾನ್ ಕೂಡ ಲಾಂಗ್ ಟರ್ಮ್ವರೆಗೂ ಶ್ರೀಮಂತನಾಗಿ ಉಳಿದ ಯಾವುದೇ ಉದಾಹರಣೆ ಇಲ್ಲ ಅಂತ. ಕಂಪನಿಗಳ ಮೇಲೆ ಹೂಡಿಕೆ ಮಾಡೋರು ಬರೀ ಬಿಸ್ನೆಸ್ ಮಾಡೆಲ್ಸ್ಗಳನ್ನ ನೋಡಿ ಮಾತ್ರ ಹೂಡಿಕೆ ಮಾಡಲ್ಲ, ನಿರ್ವಾಹಕನ ಪ್ರಾಮಾಣಿಕತೆ, ವ್ಯಕ್ತಿತ್ವಗಳನ್ನ ನೋಡಿ ಹೂಡಿಕೆ ಮಾಡ್ತಾರೆ. ಇಷ್ಟಕ್ಕೂ ಹಣ ಮಾಡೋ ಅಲ್ಟಿಮೇಟ್ ಗೋಲೇ ನೆಮ್ಮದಿಯಾಗಿರ್ಬೇಕು ಅಂತ. ಸೊ ನೆಮ್ಮದಿಯ ಜೀವನಕ್ಕಾಗಿ ಯಾರಿಗೂ ಮೋಸ ಮಾಡದೆ ಪ್ರಾಮಾಣಿಕರಾಗಿರಿ, ಬಿ ಹಾನೆಸ್ಟ್ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಮತ್ತು ಇಂತಹ ಎಂಟರ್ಟೈನ್ಮೆಂಟ್, ಎನ್ಲೈಟ್ಮೆಂಟ್, ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ವಿಶ್ವಕ್ಕೆ ಜ್ಞಾನದ ಬೆಳಕು ನೀಡುವ ಧ್ಯೇಯದೊಂದಿಗೆ Vishwa Kirana ತಂಡ ಸದಾ ಸಿದ್ಧ. ಧನ್ಯವಾದಗಳು.